ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆಷಾಢ ಅಮಾವಾಸ್ಯೆಯ ದಿನವನ್ನು ಬಹಳ ಪ್ರಮುಖ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಈ ಬಾರಿಯ ಆಷಾಢ ಅಮಾವಾಸ್ಯೆ ಜುಲೈ ಐದನೇ ತಾರೀಕು ಬಂದಿದೆ. ಹಾಗಾಗಿ ಯಾವ ಸಮಯಕ್ಕೆ ಆಷಾಢ ಅಮಾವಾಸ್ಯೆ ಇದೆ, ಹಾಗೆ ಈ ಬಾರಿ ಪೂಜೆಗೆ ಮುಖ್ಯವಾಗಿ ಅಂದರೆ ಆಷಾಢ ಅಮಾವಾಸ್ಯೆಯ ಪೂಜೆಗೆ ಎರಡು ಶುಭ ಮುಹೂರ್ತಗಳು ಕೂಡ ನಮಗೆ ಸಿಕ್ಕಿದೆ. ಅದ್ರ ಜೊತೆಗೆ ಇದರ ಮಹತ್ವವೇನು ಅಂತ ಕೂಡ ತಿಳ್ಕೊಳ್ಳೋಣ. ಹಾಗೆ ವಿಶೇಷವಾಗಿ ಆಷಾಢ ಅಮಾವಾಸ್ಯೆ ಎಂದು ಪಿತೃದೋಷ ಹಾಗೆ ಕಾಳಸರ್ಪದೋಷ ಮತ್ತು ಶನಿಯ ದೋಷ ಇವೆಲ್ಲವನ್ನು ಕೂಡ ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳಲು ನಾವು ಏನು ಪರಿಹಾರವನ್ನು ಮಾಡಿಕೊಳ್ಬಹುದು ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ವರ್ಷದಲ್ಲಿ ಬರುವ ಪ್ರತಿ ಅಮಾವಾಸ್ಯೆಗಳು ಕೂಡ ಒಂದೊಂದು ಪ್ರಾಮುಖ್ಯತೆಗಳನ್ನು ಹೊಂದಿದ್ದು ಇದರ ಆಚರಣೆ ಮಹತ್ವವೂ ಕೂಡ ಬೇರೆ ಬೇರೆಯಾಗಿ ಇದೆ. ಇನ್ನು ಆಷಾಢ ಮಾಸವನ್ನು ಪೂಜೆಗೆ ಬಹಳ ಪ್ರಯೋಜನಕಾರಿಯಾದಂಥ ಮಾಸ ಅಂತಲೇ ಹೇಳಲಾಗುತ್ತೆ. ಆಷಾಢ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ಹಲಹರಿ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ಇದರ ಜೊತೆಗೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಲೂ ಕೂಡ ಹೇಳಲಾಗುತ್ತೆ. ಅಮಾವಾಸ್ಯೆ ಅಂದರೆ ಸೂರ್ಯ ಮತ್ತು ಚಂದ್ರರ ಸಂಯೋಗದ ಸಮಯ. ಈ ದಿನ ಇಬ್ಬರು ಕೂಡ ಒಂದೇ ರಾಶಿಯಲ್ಲಿ ಇರ್ತಾರೆ. ಹಾಗಿದ್ರೆ ಈ ಅಮಾವಾಸ್ಯೆ ಅಂದರೆ ಈ ಆಷಾಢ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತೆ, ಏನು ಸಮಯ ಅಂತ ತಿಳ್ಕೊಂಡು ಬರೋಣ ಬನ್ನಿ. ಆಷಾಢ ಅಮಾವಾಸ್ಯೆ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಾರಂಭ ಆಗೋದು ಜುಲೈ ಐದನೇ ತಾರೀಕು ಅಂದರೆ ಶುಕ್ರವಾರ ಬೆಳಗ್ಗೆ ನಾಲ್ಕು ಐವತ್ತೆಂಟಕ್ಕೆ. ಹಾಗೆ ಮುಕ್ತಾಯ ಆಗೋದು ಜುಲೈ ಆರನೇ ತಾರೀಕು ಅಂದರೆ ಶನಿವಾರ ಬೆಳಗ್ಗೆ ನಾಲ್ಕು ಇಪ್ಪತ್ತೇಳಕ್ಕೆ. ಇದು ಆಷಾಢ ಅಮಾವಾಸ್ಯೆ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆಯ ಸಮಯ ಆಗಿದೆ. ನಂತರ ಅಮಾವಾಸ್ಯೆಯ ಪೂಜೆಯ ಸಮಯವನ್ನು ನೋಡೋಕ್ಕೂ ಮುಂಚೆ ಈ ಮಣ್ಣೆತ್ತಿನ ಅಮಾವಾಸ್ಯೆಯ ಮಹತ್ವವೇನು ಅಂತ ತಿಳಿಯೋಣ ಬನ್ನಿ. ಈ ದಿನ ರೈತರು ಹೊಲಕ್ಕೆ ಹೋಗಿ ಹೊಲದ ಮಣ್ಣನ್ನು ತಗೊಂಡು ಬಂದು ಆ ಮಣ್ಣಿನಿಂದ ಜೋಡಿ ಎತ್ತುಗಳನ್ನು ಮಾಡ್ತಾರೆ. ನಂತರ ಅವುಗಳಿಗೆ ಬಣ್ಣವನ್ನು ಹಚ್ಚಿ ಸಿಂಗಾರ ಮಾಡಿ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಕೆಲವರು ಊರಿನ ದೇವಾಲಯಕ್ಕೆ ಈ ಎತ್ತುಗಳನ್ನು ಕೊಂಡೊಯ್ದು ಪೂಜೆ ಮಾಡಿ ಬರ್ತಾರೆ. ನಂತರ ಎತ್ತುಗಳಿಗೆ ಹೋಳಿಗೆ ಹಾಗೆ ಸಿಹಿ ಕಡುಬು ಇಟ್ಟು ಎಡೆಯನ್ನು ಇಟ್ಟು ಪೂಜೆಯನ್ನು ಮಾಡಲಾಗುತ್ತೆ. ನಂತರ ಅವರ ಜಮೀನಿನಲ್ಲಿ ಆ ಎತ್ತುಗಳನ್ನು ಇಟ್ಟು ಭೂತಾಯಿ ಮತ್ತು ಎತ್ತುಗಳು ತಮ್ಮ ಬೆಳೆಯನ್ನು ರಕ್ಷಣೆ ಮಾಡಿ ಅಂತ ಹೇಳಿ ಬೇಡಿಕೊಳ್ಳೋದು ವಾಡಿಕೆಯಾಗಿದೆ. ಹಾಗಾಗಿ ಯಾರು ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಮಾಡ್ತಾರೆ ಅವರಿಗೂ ಹಾಗೆ ಆಷಾಢ ಅಮಾವಾಸ್ಯೆಯಂದು ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಹುಣ್ಣಿಮೆಯಲ್ಲಿ ನಾರಾಯಣನನ್ನು ಹಾಗೆ ಅಮಾವಾಸ್ಯೆಯಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ನಾನು ಈಗ ಹೇಳುವಂಥ ಪರಿಹಾರಗಳನ್ನು ಕೂಡ ಇದೇ ಸಮಯದಲ್ಲೇ ನೀವು ಮಾಡಿಕೊಂಡ್ರೆ ಬಹಳ ಲಾಭ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಮೊದಲನೇ ಮುಹೂರ್ತ ಬಂದು ಲಾಭ ಹಾಗೂ ಪ್ರಗತಿಗಾಗಿ ಒಂದು ಪೂಜೆಯನ್ನು ಮಾಡಲಿರುವಂತಹ ಮುಹೂರ್ತ ಆಗಿದೆ. ಅದೇನು ಅಂದರೆ ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷದಿಂದ ಎಂಟು ಗಂಟೆ ಐವತ್ತೇಳು ನಿಮಿಷದವರೆಗೆ ಒಂದು ಬೆಳಗ್ಗೆ ಲಾಭ ಹಾಗೂ ಪ್ರಗತಿಗಾಗಿ ಪೂಜೆಯನ್ನು ಮಾಡ್ಕೊಳ್ಳೋರು ಮಾಡ್ಕೊಳ್ಬಹುದು. ಅದರ ನಂತರ ಬರೋದು ಅಮೃತ ಕಾಲ ಆಗಿದೆ. ಇದು ಕೂಡ ಬಹಳ ಉತ್ತಮವಾದಂಥ ಸಮಯ. ಬೆಳಗ್ಗೆ ಯಾರಿಗೆ ಈ ಸಮಯದಲ್ಲಿ ಆಗಿಲ್ಲ ಅವರು ಎಂಟು ಐವತ್ತೇಳರಿಂದ ಹತ್ತು ನಲವತ್ತೊಂದರವರೆಗೆ ಕೂಡ ಅಮೃತ ಕಾಲ ಇರುತ್ತೆ. ಈ ಸಮಯದಲ್ಲೂ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದು ಆಗಲಿಲ್ಲ ಅಂತ ಅಂದರೆ ನೀವು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ಮಾಡ್ಕೊಳ್ಬಹುದು. ಈ ಅಭಿಜಿತ್ ಮುಹೂರ್ತ ಬಂದು ಹನ್ನೊಂದು ಐವತ್ತೆಂಟರಿಂದ ಮಧ್ಯಾಹ್ನ ಹನ್ನೆರಡು ಐವತ್ನಾಲ್ಕರವರೆಗೆ ಇರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲೂ ಕೂಡ ನೀವು ದೇವರಿಗೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಈ ದಿನ ಯಾಗ, ಪೂಜೆ, ದಾನ ಏನೇ ಮಾಡಿದರೂ ಕೂಡ ಅನಂತ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಮುಖ್ಯವಾಗಿ ನೀವು ಪೂರ್ವಜರ ಶಾಂತಿಗಾಗಿ ಅಥವಾ ನಿಮ್ಮ ಪಿತೃಗಳನ್ನು ಒಂದು ಪೂಜೆಯನ್ನು ಮಾಡಲು ಅತ್ಯಂತ ಶುಭವಾದಂಥ ಒಂದು ದಿನ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಯಾವ ಒಂದು ಪರಿಹಾರಗಳನ್ನು ಅಥವಾ ಯಾವ ಒಂದು ಚಿಕ್ಕ ಕೆಲಸಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಪಿತೃದೋಷ ನಿವಾರಣೆ ಆಗುತ್ತೆ. ಜೊತೆಗೆ ಶನಿಯ ಒಂದು ದೋಷ ಆಗಿರ್ಬೋದು ಅಥವಾ ಕಾಳಸರ್ಪ ದೋಷದಿಂದ ಕೂಡ ನೀವು ಮುಕ್ತಿಯನ್ನು ಪಡಿಬಹುದು. ಹಾಗಿದ್ರೆ ಬನ್ನಿ, ಯಾವ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಶುಭ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಆಷಾಢ ಅಮಾವಾಸ್ಯೆಯ ಪರಿಹಾರದ ವಿಚಾರಕ್ಕೆ ಬಂದರೆ, ಮೊದಲು ನೀವು ನಿಮ್ಮ ಪೂರ್ವಜರಿಗೆ ಅಥವಾ ನಿಮ್ಮ ಪಿತೃಗಳಿಗೆ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾವಾಗಲೂ ಅಷ್ಟೇ, ಅಮಾವಾಸ್ಯೆ ಬಂತು ಅಂದರೆ ನೀವು ನಿಮ್ಮ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ತಪ್ಪದೇ ಅಮಾವಾಸ್ಯೆ ದಿನ ನೀವು ಮನೆಗೆ ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡಲೇಬೇಕು. ಹಾಗೆ ಸಂಜೆ ವೇಳೆಗೆ ಶನಿ ಪರಮಾತ್ಮ ಸಂಚಾರಕ್ಕಾಗಿ ಅಮಾವಾಸ್ಯೆಯ ದಿನ ಬರ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಮನೆಯನ್ನು ನೀವು ಯಾವುದೇ ದಿನ ಸ್ವಚ್ಛ ಮಾಡಿಲ್ಲ ಅಂದರೂ ಕೂಡ ಅಮಾವಾಸ್ಯೆಯ ದಿನ ಮತ್ತು ಶನಿವಾರದ ದಿನಗಳಲ್ಲಿ ತಪ್ಪದೆ ನೀವು ಸ್ವಚ್ಛವನ್ನು ಮಾಡಿಕೊಳ್ಳಬೇಕು. ಮೊದಲಾಗಿ ಸ್ನಾನದ ಗೃಹವನ್ನು ನೀವು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ನಂತರ ನೀವು ನಿಮ್ಮ ಪಿತೃಗಳಿಗೆ ಪೂಜೆಯನ್ನು ಮಾಡಿಕೊಳ್ಬೇಕು. ಪಿತೃಗಳ ಪೂಜೆಯಲ್ಲಿ ಎಳ್ಳಿನ ಉಂಡೆಯನ್ನು ಮಾಡಿ ಅವರಿಗೆ ಇಡಬಹುದು. ಹಾಗೆ ಹಾಗೆ ಅಡುಗೆಯನ್ನು ಮಾಡಿ ಒಂದು ಸಿಹಿ ಪದಾರ್ಥವನ್ನು ನೀವು ಇದನ್ನು ನೀವು ಸೇವನೆಯನ್ನು ಅಂದರೆ ನೀವು ರುಚಿ ನೋಡದೆ ಅವರಿಗೆ ಮಡಿಯಾಗಿ ಇದನ್ನು ಮಾಡಿಕೊಂಡು ಅವರ ದೇವ ನೀವು ಹೇಗೆ ಒಂದು ಪಿತೃಪಕ್ಷದಲ್ಲಿ ನೀವು ಮಾಡ್ತೀರಲ್ಲ ಅದೇ ರೀತಿಯಾಗಿ ಮಡಿಯಾಗಿ ನೀವು ಮಾಡಿಕೊಳ್ಬೇಕು. ಅನ್ನ ಒಂದು ಅನ್ನ ಸಾಂಬಾರಾಗಿರ್ಬೋದು ಅಥವಾ ಯಾವುದೇ ಒಂದು ಸಿಹಿ ಪದಾರ್ಥವನ್ನು ಮಾಡಿ ಅವರ ಮುಂದೆ ಪಿತೃಗಳ ಮುಂದೆ ಇಟ್ಟು ಅವರಿಗೆ ಇದನ್ನು ತೋರಿಸಿ ಇದನ್ನು ನೀವು ಕಾಗೆಗಳಿಗೆ ಆಹಾರವಾಗಿ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ನೀವು ನಿಮ್ಮ ಪಿತೃದೋಷ ಜಾತಕದಲ್ಲಿ ಯಾರಿಗೆ ಪಿತೃದೋಷ ಕಾಡ್ತಿದೆ ಅವರ ಪಿತೃದೋಷದ ಪರಿಣಾಮಗಳನ್ನ ನೀವು ಕೆಟ್ಟದಾಗಿ ಒಂದು ಎದುರಿಸ್ತಿರ್ತೀರಲ್ಲ, ಅಂಥವರಿಗೆ ಅದ್ಭುತವಾದಂಥ ಪರಿಹಾರ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮ ಪಿತೃಗಳು ನಿಮಗೆ ಆಶೀರ್ವಾದ ಮಾಡಿದ್ರೆ ದೇವರಿಗಿಂತ ಹೆಚ್ಚಾಗಿ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಮನೆಯ ಸಂತಾನ ಅಭಿವೃದ್ಧಿ ಆಗಿರ್ಬೋದು ಅಥವಾ ನೀವು ಏನು ಏಳಿಗೆ ಕಾಣ್ತೀರಾ ಅದಕ್ಕೆ ನಿಮ್ಮ ಪಿತೃಗಳು ಹರಿಸ್ಬೇಕು. ಹಾಗಾಗಿ ಅವರಿಗೆ ತಪ್ಪದೆ ನೀವು ಪ್ರತಿ ಅಮಾವಾಸ್ಯೆ ಬೇಕಾದರೂ ನೀವು ಮಾಡಬಹುದು. ಅದರಲ್ಲೂ ಈ ಆಷಾಢ ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ತಪ್ಪದೆ ನೀವು ನಿಮ್ಮ ಪಿತೃಗಳಿಗೆ ಪೂಜೆಯನ್ನು ಮಾಡಿಕೊಂಡು ಅನ್ನವನ್ನು ಅವರಿಗೆ ಅಂದರೆ ಕಾಗೆಗೆ ಒಂದು ಆಹಾರವನ್ನು ನೀಡಿ. ಎರಡನೇದಾಗಿ ಅಗತ್ಯವಿರುವವರಿಗೆ ಆಹಾರ ಮತ್ತು ಬಟ್ಟೆ ಹಾಗೂ ಧಾನ್ಯಗಳನ್ನು ಕೂಡ ದಾನವನ್ನು ಮಾಡಬಹುದು. ಹಾಗೆ ಪೂರ್ವಜರಿಗೆ ಅರ್ಪಿಸಲು ನೀವು ಕಪ್ಪು ಎಳ್ಳಾಗಿರ್ಬೋದು ಅಥವಾ ಬಿಳಿ ಹೂಗಳನ್ನೇ ನೀವು ಪೂಜೆಗೆ ಬಳಸಬೇಕು. ಮತ್ತು ಬಿಳಿಯ ವಸ್ತುಗಳನ್ನು ಕೂಡ ನೀವು ದಾನವನ್ನು ಮಾಡಬಹುದು ಆವತ್ತು. ಅಥವಾ ಬಿಳಿ ಸಿಹಿ ಪದಾರ್ಥಗಳನ್ನು ಅಂದರೆ ಶಾವಿಗೆ ಪಾಯಸ ಆಗಿರ್ಬೋದು ಅಥವಾ ಸಾಬುದಾನದ ಒಂದು ಪಾಯಸ ಆಗಿರ್ಬೋದು. ಒಟ್ಟಿನಲ್ಲಿ ಬಿಳಿಯ ಅಂಶ, ಯಾಕಂದರೆ ಚಂದ್ರ ಮತ್ತು ಅಮಾವಾಸ್ಯೆ ಅಂದರೆ ಚಂದ್ರ ಪೂರ್ಣವಾಗಿ ಚಂದ್ರನಿಗೆ ಬಲ ಇರೋಲ್ಲ. ಹಾಗಾಗಿ ನೀವು ಚಂದ್ರನಿಗೆ ಬಲವನ್ನು ಕೊಡಬೇಕು ಅಂದರೆ ಈ ಅಕ್ಕಿಯ ದಾನ ಆಗಿರ್ಬೋದು ಅಥವಾ ಬಿಳಿಯ ಪದಾರ್ಥಗಳ ದಾನವನ್ನು ಕೂಡ ಮಾಡಬೇಕು. ಹಾಗಾಗಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಅಗತ್ಯವಿರುವವರಿಗೆ ನೀವು ದಾನವನ್ನು ಮಾಡಿ. ಯಾಕಂದರೆ ಇರುವವರಿಗೆ ನೀವು ಏನೇ ದಾನ ಕೊಟ್ಟರೂ ಕೂಡ ಅದನ್ನು ಎತ್ತಿ ಪಕ್ಕದಲ್ಲಿರ್ತಾರೆ. ಆದರೆ ಅಗತ್ಯವಿರುವವರಿಗೆ ಕೊಟ್ಟರೆ ನೀವು ಅದನ್ನು ಅವರು ಉಪಯೋಗ ಮಾಡ್ಕೋತಾರಲ್ಲ, ಅದ್ರ ಫಲ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಮೂರನೆಯದಾಗಿ ಆಲದ ಮರದ ಕೆಳಗಡೆ ನೀವು ಎಳ್ಳೆಣ್ಣೆಯ ದೀಪ ಅಥವಾ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿಟ್ಟು ಬರಬೇಕು. ಈ ರೀತಿ ಮಾಡೋದ್ರಿಂದ ಅಮಾವಾಸ್ಯೆಯ ದಿನ ನಿಮ್ಮ ಪಿತೃಗಳು ಬಂದು ಆಲದ ಮರದಲ್ಲಿ ನೆಲೆಸುತ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಅವತ್ತು ನೀವು ದೀಪವನ್ನು ಹಚ್ಚಿ ಬಂದಾಗ ಅವರ ಸಂಪೂರ್ಣ ಆಶೀರ್ವಾದ ನಿಮಗೆ ಖಂಡಿತವಾಗ್ಲೂ ದೊರಕುತ್ತೆ. ಇನ್ನು ಆಷಾಢ ಅಮಾವಾಸ್ಯೆ ಎಂದು ಏನನ್ನು ಮಾಡಬಾರ್ದು ಅಂತ ನೋಡಿದ್ರೆ, ನಿಮ್ಮ ಮನೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಹಿರಿಯರ ಜೊತೆ ಆಗಿರ್ಬೋದು, ನಿಮ್ಮ ಅಪ್ಪ ಅಮ್ಮನ ಜೊತೆ ಆಗಿರ್ಬೋದು ಅಥವಾ ವಯಸ್ಸಾದವರ ಜೊತೆ ಆಗಿರ್ಬೋದು, ತಪ್ಪಾಗಿಯೂ ಕೂಡ ಅವರಿಗೆ ಬೈಗುಳವನ್ನು ಬೈಯೋದಾಗಲಿ ಅಥವಾ ಅವರ ಜೊತೆ ಜಗಳವನ್ನು ಮಾಡೋದಾಗಲಿ ಎಂದಿಗೂ ಕೂಡ ಮಾಡಬೇಡಿ. ಹಾಗೆ ಈ ಅಮಾವಾಸ್ಯೆ ತಿಥಿಯಂದು ಮಾಂಸಾಹಾರ ಹಾಗೆ ಮದ್ಯವನ್ನು ತಪ್ಪಿಯೂ ಕೂಡ ಸೇವನೆಯನ್ನು ಮಾಡಬಾರ್ದು. ಹಾಗೆ ಆ ಅಮಾವಾಸ್ಯೆಯ ದಿನ ನೀವು ಇದೊಂದೇ ಅಮಾವಾಸ್ಯೆ ಅಂತಲ್ಲ, ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಅಷ್ಟೇ ಬಾಣಲಿಯಲ್ಲಿ ಅಂದರೆ ಕಬ್ಬಿಣದ ಬಾಣಲಿ ಆಗಿರ್ಬೋದು, ಕಬ್ಬಿಣದ ಒಂದು ತವ ಆಗಿರ್ಬೋದು, ಇದರಲ್ಲಿ ನೀವು ಅಡುಗೆಯನ್ನು ಮಾಡಬಾರ್ದು. ಯಾಕಂದರೆ ಕಬ್ಬಿಣ ಬಂದು ಶನಿಗೆ ಸಂಬಂಧಪಟ್ಟಂಥದ್ದು. ಇದರಲ್ಲಿ ನೀವು ದೋಸೆಯನ್ನು ಮಾಡಿದ್ರೆ ಅಲ್ಲಿ ಅಕ್ಕಿ ಮತ್ತು ಉದ್ದು ಎರಡೂ ಕೂಡ ಮಿಶ್ರಣ ಆಗಿರುತ್ತೆ. ಉದ್ದು ಬಂದು ರಾಹುವಿಗೆ ಸಂಬಂಧಪಟ್ಟದ್ದು, ಅಕ್ಕಿ ಬಂದು ಚಂದ್ರನಿಗೆ ಸಂಬಂಧಪಟ್ಟಂತು. ಹಾಗೆ ತವ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು ಅಥವಾ ಬಾಣಲಿ ಆಗಿರ್ಬೋದು, ಬೇಕಿದ್ರೆ ನೀವು ವಡೆ ಆಗಿರ್ಬೋದು, ಅಂದರೆ ಉದ್ದಿನ ವಡೆಯನ್ನು ಕೂಡ ಅವತ್ತಿನ ದಿನ ಮಾಡಬಾರ್ದು, ಹಾಗೆ ತಿನ್ನಬಾರ್ದು. ಬೇಕಾದರೆ ನೀವು ಆ ಎಣ್ಣೆಯಲ್ಲಿ ಕರಿದ ಪದಾರ್ಥವನ್ನು ನೀವು ಶನಿವಾರ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ಶನಿಯ ದೇವಸ್ಥಾನಕ್ಕೆ ಹೋಗಿ ಬೇಕಿದ್ರೆ ನೀವು ದಾನವಾಗಿ ಕೊಟ್ಟು ಬರ್ಬೋದು. ಆದರೆ ನೀವು ಮನೆಯಲ್ಲಿ ಮಾಡಿ ಸೇವನೆಯನ್ನು ಮಾಡಬೇಡಿ. ಇದು ನಿಮ್ಮ ಮನಸ್ಸನ್ನು ಹಾಳು ಮಾಡುತ್ತೆ. ಹಾಗೆ ನಿಮಗೆ ಆರೋಗ್ಯದಲ್ಲಿ ತೊಂದರೆಗಳು ಪುನಃ ಪುನಃ ಬರ್ತಾ ಇರುತ್ತೆ. ಹಾಗಾಗಿ ಈ ತಪ್ಪನ್ನು ಮಾಡಬೇಡಿ. ಹಾಗೆ ಅಮಾವಾಸ್ಯೆಯ ದಿನ ಯಾರಿಗೂ ಕೂಡ ಬರಿಗೈಯಲ್ಲಿ ಕಳಿಸ್ಬೇಡಿ. ಅಂದರೆ ಭಿಕ್ಷುಕರು ಬಂದರೂ ಕೂಡ ಅಷ್ಟೇ, ಅಥವಾ ಯಾರಾದರೂ ಆಹಾರವನ್ನು ಕೇಳಿಕೊಂಡು ಬಂದರೂ ಕೂಡ ಅಷ್ಟೇ, ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಅವರಿಗೆ ದಾನವನ್ನು ನಿಮ್ಮ ಕೈಲಿ ಏನಾಗುತ್ತೆ ಆ ದಾನವನ್ನು ಕೊಡಿ. ಹಾಗೆ ಬರಿಗೈಲಿ ಕಳಿಸ್ಬೇಡಿ. ಹಾಗಿದ್ರೆ ಆಷಾಢ ಅಮಾವಾಸ್ಯೆಯ ಪೂರ್ಣ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಏನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಕೂಡ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.